ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ವಿಷ್ಣು ಸೇನಾ ಸಮಿತಿ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಬೈಲಹೊಂಗಲ ಪಟ್ಟಣದ ಜಿ ಟಿ ರುದ್ರಾಶ್ರಮದಲ್ಲಿ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬವನ್ನು ಆಚರಿಸಿದರು.
ಸ್ವಲ್ಪ ಸ್ವಲ್ಪ ಇಡ್ರಿ ಅವ್ರಿಗೆ. ಹಾಂ, ತಗೊಂಡೆಲ್ಲ ಫೋನ್ ನಂದ ಫೋನ್ ತಗೊಂಡಿಲ್ಲ ಯಾಕೆ? ಮತ್ತೆ ಹಚ್ಚಿದ್ದಾನ? ಅಲ್ಲ, ನೀವು ಹೇಳ್ಬೇಕಲ್ಲ ಫೋನ ತಗೊಂಡಿಲ್ಲ ಅಂತ. ಏ, ಸ್ವೀಟ್ ಐತೋ ಸ್ವೀಟ್.
ಎಲ್ಲರಿಗೂ ಮುಸ್ಸಂಜೆಯ ಶುಭಾಶಯಗಳನ್ನು ಕೋರುತ್ತಾ, ಇವತ್ತಿನ ದಿನ ಡಾಕ್ಟರ್ ವಿಷ್ಣು ವಿಷ್ಣುವರ್ಧನ್ ಅವರ ಜನ್ಮದಿನವನ್ನು ಜಿ ಟಿ ಗ್ರೂಪ್ಸ್ ವೃದ್ಧಾಶ್ರಮದಲ್ಲಿ ಆಚರಣೆ ಮಾಡಲಾಗುತ್ತಿದ್ದು, ಈ ಒಂದು ಗ್ರೂಪ್ ಜಿ ಟಿ ಗ್ರೂಪ್ನ ಸಂಸ್ಥಾಪಕರಾದಂತಹ ಆ, ಸುರೇಶ್ ಕುಮಾರ್ ಸರ್ ಅವರು ಹಾಗೂ ಆಡಳಿತ ಅಧಿಕಾರಿಗಳಾದಂತಹ ಕಲ್ಪನಾ ಮೇಡಮ್ ಅವರು ಹಾಗೂ ಈ ಒಂದು ಆಶ್ರಮದ ಎಲ್ಲ ನಿವಾಸಿಗಳಿಗೂ ಈ ಕಾರ್ಯಕ್ರಮದ ಒಂದು ಸ್ವಾಗತವನ್ನು ಕೋರುತ್ತಾ, ಅದರ ಜೊತೆಗೆ ಡಾಕ್ಟರ್
ಡಾಕ್ಟರ್ ವಿಷ್ಣುವರ್ಧನ್ ಅವರ ಹುಟ್ಟುಹಬ್ಬ. ಅವರು ನಮ್ಮ ಕರ್ನಾಟಕದ ಅಷ್ಟೇ ಅಲ್ಲ, ಇಡೀ ಭಾರತ ದೇಶವನ್ನು ಅಲುಗಾಡಿಸಿದ ಒಂದು ವಿಷ್ಣು ದಾದಾ ಅಂತಾರೆ ಅವರಿಗೆ. ಅದಕ್ಕೋಸ್ಕರ ಈ ನಮ್ಮ ಯುವಕರು ತಮ್ಮ ಬೆಳವಡಿ ಗ್ರಾಮದಿಂದ ಬಂದಿದ್ದಾರೆ. ಅವರಿಗೆ ಸುಸ್ವಾಗತವನ್ನು ಕೋರುತ್ತಾ.